ನಮಸ್ಕಾರ ಸ್ನೇಹಿತರೆ, ಎರಡು ಮೂರು ದಿವಸ ಇಡುವೆ ಬಿಡೋಕ್ಕಾಗಿಲ್ಲ, ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಇಂದಿನ ಯಶವಂತಪುರ ಮಾರುಕಟ್ಟೆ ಬೆ ಮತ್ತು ಮೈಸೂರು ಮಾರುಕಟ್ಟೆ, ಶಿವಮೊಗ್ಗ ಏನೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ಇಡುವೆ ಪೂರ್ತಿ ನೋಡಿ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಒಂದು ಸಂತಸದ ಸುದ್ದಿ ಅನ್ನಬೇಕು. ದಿನದ ದಿನನಿತ್ಯ ನಿತ್ಯ ಶುಂಠಿ ಬೆಲೆ ಏರಿಕೆ ಆಗ್ತಾಯಿದೆ. ಖುಷಿ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ. ಪ್ರತಿ ಅರವತ್ತು ಕೆ ಜಿಗೆ ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಮೂರು ಸಾವಿರದ ನಾನ್ನೂರು ರೂಪಾಯಿಯಿಂದ ಮೂರು ಸಾವಿರದ ಆರುನೂರ ಐವತ್ತು, ನಾಲ್ಕು ಸಾವಿರದ ಐದುನೂರು ರೂಪಾಯಿ, ಐದುನೂರು, ನಾಲ್ಕು ಸಾವಿರದ ಆರುನೂರು ರೂಪಾಯಿ ತನಕ ಇವತ್ತು ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ರೇಟ್ ಅಪ್ಲೇಟ್ ಅಪ್ಡೇಟ್ ಆಗಿದೆ. ಸ್ನೇಹಿತರೆ, ಪ್ರತಿ ಅರವತ್ತು ಕೆ ಜಿಗೆ ಈ ರೇಟ್ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಐದು ಸಾವಿರದ ಎಂಟುನೂರು, ಆರು ಸಾವಿರದ ಇನ್ನೂರು, ಐದು ಸಾವಿರದ ಆರು ಸಾವಿರದ ಎಂಟುನೂರು, ಏಳು ಸಾವಿರದ ನೂರು ಐವತ್ತು, ಏಳು ಸಾವಿರದ ನಾನ್ನೂರು, ಏಳು ಸಾವಿರದ ಐದುನೂರು, ಆರುನೂರು ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶನಿವಾರ ಮಾರುಕಟ್ಟೆ ಬೆಲೆ ಇವತ್ತಿನ ಅಪ್ಡೇಟ್ ಆಗಿದೆ. ಮಾರುಕಟ್ಟೆಯಲ್ಲಿ ರೇಟ್ ಜಾಸ್ತಿ ಆಗಿದೆ ಅಂತ ಅನ್ಬೋದು. ಇಂದು ಶನಿವಾರ ಬೆಳೆ ಬೆಳಿಗ್ಗೆ ಇವತ್ತಿನ ಮಾರ್ಕೆಟ್ನಲ್ಲಿ ಶುಂಠಿ ಬೆಲೆ ಸಂತಸದ ಸುದ್ದಿ ಅಂತ ಅನ್ಬೋದು. ಒಳ್ಳೆಯ ರೇಟ್ ಆಗಿದೆ. ಶುಂಠಿ ಬಹಳ ರೈತರಿಗೆ ಕಷ್ಟ ಬಂದಿತ್ತು. ಮೂರು ತಿಂಗಳು ಆರು ಸಾವಿರ ಇನ್ನೂರು, ಆರು ಸಾವಿರ ಐದುನೂರು ಇತ್ತು. ಈಗ ಸ್ ಇದ್ದಕ್ಕಿದ್ದಂಗೆ ಸಡನ್ನಾಗಿ ರೇಟ್ ಹೆಚ್ಚಾಗಿದೆ ಅಂತ ಅನ್ಬೋದು ಆಗಿದೆ. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿಂದ ಆರು ಸಾವಿರದ ಐದುನೂರು, ಆರು ಸಾವಿರದ ಆರುನೂರು ಶಿವಮೊಗ್ಗ ಮಾರುಕಟ್ಟೆಯಲ್ಲಿಯೂ ರೇಟ್ ಜಾಸ್ತಿ ಆಗಿದೆ ಅಂತ ಅನ್ಬೋದು. ಇನ್ನು ಅದಕ್ಕಿಂತ ಸ್ವಲ್ಪ ಚೆನ್ನಾಗಿ ದಪ್ಪ ಡ್ರೈ ಇದ್ದು ನೋಡೋದಾದರೆ ಆರು ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತು ಮಾರುಕಟ್ಟೆಯಲ್ಲಿ ಹರಾಜಾಗಿದೆ ನೋಡಿ ಸ್ನೇಹಿತರೆ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಬೆಂಗಳೂರು, ಮೈಸೂರು, ಶಿವಮೊಗ್ಗ ನೋಡೋದಾದರೆ ಈ ರೇಟ್ ಆಗಿದೆ. ಬಂಡಿಪಾಳ್ಯ ಮೈಸೂರು ನೋಡೋದಾದರೆ ಐದು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಆರು ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಮತ್ತು ಮಧ್ಯಮ ನೋಡೋದಾದರೆ ಐದು ಸಾವಿರದ ನಾನ್ನೂರು, ಐದು ಸಾವಿರದ ಏಳ್ನೂರ ಐವತ್ತು, ಆರು ಸಾವಿರ, ಆರು ಸಾವಿರದ ಮುನ್ನೂರು, ಆರು ಸಾವಿರದ ಆರುನೂರು ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಶನಿವಾರ ಅಂದು ಇವತ್ತಿನ ಒಂದು ಸೂಪರ್ ಸುದ್ದಿ ಅಂತ ಅನ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.